ವಲ್ಲಭ,
ವಲ್ಲಭಿ, ಪ್ರಾಣೇಶ್ವರಿ,
ಪ್ರಾಣೇಶ್ವರ, ನೀನು ಒಂದು ವೇಳೆ ದ್ರೌಪದಿಯನ್ನು ಎಳ ತಂದಿದ್ದೇ ನಿಜವಾದರೆ, ಅವಳು ಸಣ್ಣ ಮನಸ್ಸು ಮಾಡಿ ಕಣ್ಣೀರೆರಿಚಿದರೆ ನಮಗೆ ಕಷ್ಟವು ಕಟ್ಟಿಟ್ಟ ಬುತ್ತಿ ಎಂದು ತಿಳಿ.
ನಿಜವಾದರೆ ಅವಳು ಕಣ್ಣೀರಾಕಿ ಕಂಡಿದ್ದ ನಿಜವಾದರೆ ಕಷ್ಟ ಬಂದದ್ದು ನಿಜವೊಂದು ತಿಳಿದೆಯಲ್ಲ ಸುಂದರಿ. ನಾವೇನು ಅನ್ಯಾಯದಿಂದ ಎತ್ತುಕೊಂಡು ಬರುವುದಿಲ್ಲ. ಸಭಾ ಜನರ ಎದುರಿಗೆ, ಸಭಾ ಜನರ ಎದುರಿಗೆ ಧೈರ್ಯದಿಂದ ಎತ್ತುಕೊಂಡು ಬರುವನಲೇ ಸುಂದರಿ.
ಕಾಂತ,
ಕಾಂತಿ,
ಒಂದು ಹೆಣ್ಣಿನ ಗೋಳು ತಟ್ಟಿದರೆ ನಮಗೆ ಎಂದಿಗೂ ಒಳ್ಳೆಯದಾಗುವುದಿಲ್ಲ.
ಒಳ್ಳೆಯದಾಗದತ್ತೆ
ಆದ್ದರಿಂದ ನಿನ್ನ ಹಠವನ್ನು ಬಿಡು, ಎನ್ನ ಮಾತಿಗೆ ಮನಗಳು, ಎನ್ನೊಂದಿಗೆ ಅರಮಂದಿರಕ್ಕೆ ಬಾ ಪ್ರಿಯ, ಮುಗಿವಿನು ನಿನಗೆ ಕೈಯ.
ಹೇಳೇ ವಲ್ಲಭಿ, ಆ ಪಾಂಚಾಲಿಗಳನ್ನ ಈ ಸಭಾಸ್ಥಾನಾದಿ ಮಾನವೀನ ಮಾಡಬೇಡವೆಂದು ಕರ ಪಲ್ಲವು ಮುಗಿದು ನೀತಿಯನ್ನು ಹೇಳಬೇಡ. ಏನೇ ಸುಂದರಿ, ಎನ್ನ ಮುಂದೆ ಇಂಥ ಆಳದೇಕಿ ಸುದ್ದಿಯನ್ನು ಮತ್ತೆ ಮತ್ತೆ ನುಡಿಯದಿರು.
ದ್ರೌಪದಿ,
ನಮ್ಮ ಅಗ್ರಜನ ಆಜ್ಞೆಯ ಮೇರೆಗೆ ಆ ಭ್ರಷ್ಟ ದ್ರೌಪದಿಯನ್ನು ಭಂಗಪಡಿಸದಿದ್ದರೆ ಎಂದಿಗೆ ಬಿಡುವುದಿಲ್ಲ ಕಂಡಿಯ ರಮಣಿ ಸದ್ಗುಣವರಣಿ.
ಅಂದಗಾರ ಚಂದಗಾರ ಮಾತಿನಲ್ಲಿ ಬಲು ಮೋಜುಗಾರ, ಕಾಡಬೇಡ ಹಮ್ಮೀರ ನೀನೆ ನನ್ನ ಸರದಾರ, ಕಾಡಬೇಡ ಹಮ್ಮೀರ ನೀನೆ ನನ್ನ ಸರದಾರ. ಆತ ಇತ್ತ ಸುತ್ತಿ ಬಂದೆ, ಹವಳ ಮುತ್ತು ನಿನಗೆ ತಂದೆ, ಹುಚ್ಚಿಯಂತೆ ನಾ ಓಡಿ ಬಂದೆ. ಆತ ಇತ್ತ ಸುತ್ತಿ ಬಂದೆ, ಹವಳ ಮುತ್ತು ನಿನಗೆ ತಂದೆ, ಹುಚ್ಚಿಯಂತೆ ನಾ ಓಡಿ ಬಂದೆ. ನಿನಗಾಗಿ ನಾ ಬಂದೆನು, ಎನ್ನಾಸೆ ನೀ ತೀರಿಸು. ನಿನಗಾಗಿ ನಾ ಬಂದೆನು, ಎನ್ನಾಸೆ ನೀ ತೀರಿಸು. ಅಂದಗಾರ ಚಂದಗಾರ ಮಾತಿನಲ್ಲಿ ಬಲು ಮೋಜುಗಾರ, ಕಾಡಬೇಡ ಹಮ್ಮೀರ, ನೀನೆ ನನ್ನ ಸರದಾರ. ಪ್ರಾಣೇಶ್ವರ, ಹೃದಯೇಶ್ವರ, ಕಾಂತ, ಆ ಭೀಮನ ವಿಚಾರ ಗೊತ್ತಿಲ್ಲದೆ ನೀನು ದ್ರೌಪದಿನ ತರಲು ಹೋಗುವೆಯಾ?
ಪ್ರಾಣೇಶ್ವರಿ, ಹೃದಯೇಶ್ವರಿ, ಕಾಂತಿ, ಆ ತಿಂಡಿ ಬಾಕನ ಬಕಾರಿ ಸುದ್ದಿ ಎನ್ನ ಮುಂದೆ ಹೇಳಬೇಡ ಸುಂದರಿ.
ಕಾಂತ, ತಿಂಡಿ ಬಾಕನೆಂದೇ ಹೇಳಿದೆಯಾ?
ಕಾಂತಿ. ಹೌದು ಸುಂದರಿ.
ಪ್ರಾಣೇಶ್ವರ, ಬಂಡಿ ಬಂಡಿ ಅನ್ನವನ್ನೇ ಉಂಡಿದರೂ ಸಹ ಬಕಾಸುರನೆಂಬ ರಕ್ಕಸನನ್ನು ಒಕ್ಕಲಿಕ್ಕಿದ ವೀರಾದಿ ವೀರನು ಆ ಭೀಮನು.
ಪ್ರಾಣೇಶ್ವರಿ,
ಅವನನ್ನು ಜಯಿಸಿ
ಬಂಡೆ ಬಂಡೆ ಅನ್ನವನ್ನು ತಿನ್ನುವುದು ಗೊತ್ತು, ಹೆಂಡತಿಯನ್ನು ಕಾಪಾಡುವುದು ಗೊತ್ತಿಲ್ಲವೇನ ಸುಂದರಿ?
ಕಾಂತ, ನೀನು ಅವನನ್ನು ಜಯಿಸಿ ದ್ರೌಪದಿಯನ್ನು ಹೇಳತರಲು ನಿನ್ನಿಂದ ಆಗಲಾರದ ಮಾತೆಂದು ತಿಳಿ ಪ್ರಾಣೇಶ.
ಕಾಂತಿ,
ಬಿಟ್ಟು ಬಿಡು ನಿನ್ನ ಮನದ ಆವೇಶ.
ಹೇಳೇ ಸುಂದರಿ, ಏನು ಮಾತನಾಡಿದೆ? ಆ ದಾಂಡಿಗನಾದ ಭೀಮನ ಭಯಕ್ಕೆ ಅಂಜಿ ದ್ರೌಪದಿಯ ಮಾನವನ್ನು ಬಂಡ ಮಾಡದಿದ್ದರೆ ಎಂದಿಗೆ ಬಿಡವನಲ್ಲ. ಆ ತಿಂಡಿ ಬಾಕನ ಭಯವು ಎನಗೆ ತೃಣ ಮಾತ್ರವೂ ಇಲ್ಲಿ. ಈಕೋ ಆ ರಂಡ ಬಲ ಭೀಮನಿಂದ ಆಗುವ ಕಾರ್ಯವೇನು ಅದನ್ನು ನಾನು ನೋಡಿಕೊಳ್ಳುವನು. ನೀನು ಮರು ಮಾತನಾಡದೆ ಆಚೆಗೆ ನಡೆಯಲ ಈ ಮಂದಮತಿ. ಇದೇ ನಾನು ಹೇಳುವ ರೀತಿ.
ನಿನ್ ಯಜಮಾನಿಗೆ ದೊಮ್ಮ ಇಲ್ಲ ತಾಯಿ, ಕುರಿನ್ ತಿರುಗಿ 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 ಅನ್ನಂತಡು ಹಾಕಿರ್ತಾನ ಒಂದು ಪದಕ.
ಕಾಂತ, ಒಂದೇ ಹಠವನ್ನು ಹಿಡಿದು ಹೋಗುವುದು ಸರಿಯಲ್ಲ.
ಸುಂದರಿ, ಅದು ಯಾತಕ್ಕೆ ಸರಿಯಲ್ಲ?
ಈ ಕೋಪವು ನಿನಗೆ ಎಷ್ಟು ಮಾತ್ರಕ್ಕೂ ಸರಿಯಾಗಿ ಕಾಣುವುದಿಲ್ಲ.
ಸರಿಯಾಗಿ ಕಾಣುವುದರ ಚಿಂತೆಯಿಲ್ಲ, ಅವಳನ್ನು ಮಾತ್ರ ಬಿಡುವುದಿಲ್ಲ, ನಿನ್ನ ಮಾತು ಕೇಳುವುದಿಲ್ಲ ಸುಂದರಿ.
ಹೌದೇ?
ಹೌದು ಸುಂದರಿ.
ಪ್ರಾಣೇಶ್ವರ, ಹೇಳುವಿನ ಕೇಳು.
ಪ್ರಾಣೇಶ್ವರಿ, ಅದೇನು ಚೆನ್ನಾಗಿ ಹೇಳು.
ಕೋಪವೇಕೆ ತಾಪವೇಕೆ ಮನವನೊಯ್ಯುವ ಮಾತೇಕೆ, ಮನೆಗೆ ಬಂದರೆ ಏನು ತೊಂದರೆ, ಬೇಗ ಬಾ ನಂದೊರೆ ಪ್ರಿಯ, ಬೇಗ ಬಾ ನಂದೊರೆ. ಸತಿ ಮಾತನು ಮೀರಿ ನೀನು ಈ ರೀತಿ ಹೋಗುವರೇನು? ಸತಿ ಮಾತನು ಮೀರಿ ನೀನು ಈ ರೀತಿ ಹೋಗುವರೇನು? ಬೇಡವೋ ದೊರೆ, ಬೇಡವೋ ದೊರೆ, ಎನ್ನ ಮಾತು ಕೇಳ ನೀನು, ಹೇಳುವೆನು ನಿನಗೆ ನಾನು, ಎನ್ನಯ ಮಾತನು ಆಲಿಸು ನೀನಿನು. ಆ ಆ ಆ ಆ. ಕೋಪವೇಗೆ ತಾಪವೇಗೆ ಮನವನೊಯ್ಯುವ ಮಾತೇಗೆ, ಮನೆಗೆ ಬಂದರೆ ಏನು ತೊಂದರೆ, ಬೇಗ ಬಾ ನಂದೊರೆ ಪ್ರಿಯ, ಬೇಗ ಬಾ ನಂದೊರೆ. ಪ್ರಾಣೇಶ್ವರ,
ಪ್ರಾಣೇಶ್ವರಿ, ಹೃದಯೇಶ್ವರಿ,
ಹೃದಯೇಶ್ವರ, ಸತಿಯರಾದ ಎನ್ನ ಮಾತನ್ನು ಧಿಕ್ಕಾರ ಮಾಡಿ ಹೋಗಿದ್ದೆ ನಿಜವಾದರೆ ಆ ಭೀಮೇಶ್ವರನು ನಿನ್ನ ನಡತೆಯನ್ನು ಎಷ್ಟು ಮಾತ್ರಕ್ಕೂ ಮೆಚ್ಚಲಾರನು. ಆದ್ದರಿಂದ ನಿನ್ನ ಹಠವನ್ನು ಬಿಟ್ಟು ಬಿಡು, ಎನ್ನ ಮಾತಿಗೆ ಮನಗೊಡು, ಎನ್ನೊಂದಿಗೆ ಅರಮಂದಿರಕ್ಕೆ ಬಾ ಪ್ರಿಯ, ಮುಗಿವಿನ ನಿನಗೆ ಕೈಯ.
ಬಳಿ ಬಳಿರಯಲ ಈ ಸಾರಥಿ, ಕೇಳಿದೆಯಾ ಇವಳ ಬಿಡಿ ನುಡಿಗಳ ರೀತಿ?
ಕೇಳಿದಿರ ದೇವ.
ಎನ್ನ ಮುದ್ದು ಮಡಗೆರೆಯ ಮದಳೆಯಳಂತೆ ಸುಮ್ಮನೆ ಇದ್ದರೆ ಎಚ್ಚರ ತಪ್ಪಿ ಹುಚ್ಚಳಂತೆ ಬಗಳುತ್ತಿರುವಳಲ್ಲ. ಸಾರಥಿ, ಇವಳ ಚೆಂಡಿಗೆ ಕೈಕೊಟ್ಟು ಆಚೆಗೆ ದೊಪ್ಪುವಂತನಾಗು.
ಹಾ
ಎಲೆ ಮಡದಿ ಮಣಿ, ದೃಢವಾದ ಎನ್ನಯ ಸಿಂಹಧ್ವನಿಯನ್ನು ಕೇಳಿ ಮೇಲು ಪರ್ವತಗಳು ದಟ್ಟಡ ಎಂದು ಈ ಪುಡವಿಗೆ ಉದಿರಿದವು.
ಅನ
ಎಲೆ ಸುಂದರಿ, ಎನ್ನ ಕಡು ಪರಾಕ್ರಮದಿಂದ ಈ ಭೂಮಿಯನ್ನು ನಡುಗಿಸಿ ಸಿಡಿಲಿನ ಗರ್ಜನೆಯಂತೆ ಗರ್ಜಿಸುವ ಸಮಯದಲ್ಲಿ ಗಿಡನೇತನನಾದ ಮೂಢರಾಯನು ತದವು ಗುಡುಗದೆ ನಡೆದು ಬಂದು ಬಿಡು ಬಿಡು ಎಂದು ಬಿಡಿಸಿದನು. ಎಲೆ ಸುಂದರಿ, ಆ ಬಡ ನಡುವಿನ ವೈಯಾರಿಯನ್ನು ಬಿಡುವನೇ, ಬಿಟ್ಟು ಮುಂದಕ್ಕೆ ಅಡಿ ಇಡುವನೇ. ಎಲೆ ರಮಣಿ,
ರಮಣ,
ಆ ಜಡಮತಿಯಾದ ದ್ರೌಪದಿಯನ್ನು ಪಡವೀಪನಾದ ನಮ್ಮ ಅಣ್ಣನ ಮುಂದೆ ಭಂಗ ಪಡಿಸದಿದ್ದರೆ ಎಂದಿಗೆ ಬಿಡುವನಲ್ಲ. ನೀನು ಸಂತೋಷದಿಂದ ಅಂತಃಪುರಕ್ಕೆ ತೆರಳು ಖಂಡಿಯ ಕಾಮಿನಿ, ಕಲಹಂಸಗಾಮಿನಿ.
ಕಾಂತ, ನಾನು ಎಷ್ಟು ಹೇಳಿದ್ರು ಒಂದೇ ಹಠವನ್ನು ಹಿಡಿದಿರುವೆಯಲ್ಲ.
ಸುಂದರಿ, ಸಹಜವಾಗಿಡುವನು ಸುಂದರಿ.
ನಿನ್ನ ಕಾರ್ಯವು ಜಯವಾಗಲೆಂದು ಜಯದಾರತಿನ ಎತ್ತುವೆನು, ಪೀಠವನ್ನು ಅಲಂಕರಿಸು.
ನಿನ್ನ ಇಷ್ಟದಂತೆ ಆಗಲಿ ಸುಂದರಿ.
ಕ್ಷೇಮವಾಗಲಿ ಪ್ರಿಯ ನಿನಗೆ ಬೆಳಗುವೇನು ಆರತಿ, ಎತ್ತುವೇನು ಆರತಿ. ಸುಂದರಾಂಗನೆ ಘೋರ ರಣದಿ ಜಯವ ಪೊಂದುತ ಬಾರೋ ಜವದಿ. ಆ ಬೆಳಗುವೆನು ನಾ ರತ್ನದಾರುತಿ, ಎತ್ತುವೆನು ನಾ ಮುತ್ತಿನಾರುತಿ, ಜಯವ ಪೊಂದುತ ಬಾರೋ ಜವದಿ ಜಯವ.
ಸಿರ್ವಾರ್ ಸ್ವಾಮಿಲಿಂಗಯ್ಯ ಸ್ವಾಮಯ್ಯ ಇವರು, ಸಿರವಾರ ಸ್ವಾಮಯ್ಯ ಇವರು ಕಪ್ಪಗಲ್ ಪಂಪಾಯಣ್ಣವರಿಗೆ 5,000 ರೂಪಾಯಿಯನ್ನು ಬಹುಮಾನ ಪ್ರಕಾರ ಮಾಡಿರ್ತಾರೆ. ಆ ಪಂಪಾಯಣ್ಣವರು ಬಂದು ಇದನ್ನು ಸ್ವೀಕರಿಸಬೇಕಾಗಿ ವಿನಂತಿ. ಕಪ್ಪಗಲ್ ಪಂಪಾಯಣ್ಣವರು.
ಪ್ರಾಣೇಶ್ವರ, ನಿನಗೆ ಜಯವಾಗಲೆಂದು ಜಯದಾರತಿಯನ್ನು ಎತ್ತಿರುವೇನು.
ಪ್ರಾಣೇಶ್ವರಿ,
ಗೆದ್ದು ಬರುವುದು ಬಿಡುವುದು ನಿನಗೆ ಬಿಟ್ಟಿದ್ದು.
ನಿನ್ನ ಇಷ್ಟದಂತೆ ಆಗಲಿ ಸುಂದರಿ. ಪೊಳಿರಯಲ ಈ ಸಾರಥಿ ದ್ರೌಪದಿಯ ಅಂತಃಪುರಕ್ಕೆ ರಥವನ್ನು ಬಿಡಲ ಈ ಸೂತ ಸುಗುಣ ಪ್ರಖ್ಯಾತ.
ಭೂಪತಿ, ನಿಮ್ಮ ಇಷ್ಟದಂತೆ ಆಗಲ ದೇವ. ಕಪ್ಪಗಲ್ ಪಂಪಾಯಣ್ಣವರು ಬರಬೇಕು. ಕಪ್ಪಗಲ್ ಪಂಪಯ್ಯ. ಕಪ್ಪಗಲ್ ಪಂಪಯ್ಯ, ಕಪ್ಪಗಲ್ ಪಂಪಯ್ಯ.
ಪೊಳಿರಯಲ ಈ ಸಾರಥಿ
ಭೂಪತಿ,
ಅಬಬಬಬಬಬ ನಿಗ ನಿಗ ದಗ ದಗಿತ ರತ್ನ ದೀಪದ ಹೇಮ ಪ್ರಕಾಶಗಳು ನಿರ್ದಿಷ್ಟ ಎಷ್ಟು ಪ್ರಕಾಶಿಸುತ್ತಿರುವವು.
ಹೌದು ದೇವ.
ಸಾರಥಿ, ದಿಗ್ರಚಿತ ಪ್ರತಿಗ್ರ ವೈರಿಗಣಗಳು ಉಗ್ರ ಸಮುದ್ರದ ವಿಗ್ರಹನ ಪರಿಗ್ರಹಿಸಿದ ಅನಿಗ್ರಗಳು ಸಮುದ್ರಗಳು ನಿರ್ಗಳಿತ ಗಗನ ಮಾರ್ಗ ನಿರ್ಗಾಮಿತ ಶರವೈರಿಗಳು ದಿಗಬತ್ತಿಗಳ ಕೆತ್ತಿ ಕಾರ್ಗತಲ ಮುತ್ತಿ
ಭಲೆ.
ಸಾರಥಿ ಮುಸುಗುತ್ತಿರುವ ಆಸೆ ಪತ್ರಗಳ ಬರ್ಬರವಾದ ಚತುರ್ದಶ ಭುವನಗಳ ಆರ್ಭಟಿಸುವ ಪಟಹ ಬೇರಿ ಬಾರಿ ಕಾರ್ಯಗಳು.
ಭೂಪತಿ. ಭೂಪತಿ.
ಇಷ್ಟ ಹಿತವಾದ ಮಾದೇಶ್ವರಿಯ ತುರಿ ಹೋದಿಂದಿರಲು ಒತ್ತಿದ ಗರ್ವ. ಸಾರಥಿ.
ದೇವಾ.
ಮತ್ತಳಾದ ಅಖಿಳ ರಾಜೋ ತಮ್ಮರ ಮರ್ಯಾದೆ ಕಳೆಯದ ಇದ್ದಳೆ. ಮುದಿಜಿದಳಾದ ದ್ರೌಪದಿಗೆ ಉತ್ತಮರ ಮರ್ಯಾದೆಗಳ ಗತ್ತಾಗಿ ನಿಲ್ಲವೇ. ಚೆಂಡ ಬಲೋರ್ದಂಡ ಮಂಡಿತ ಬಾವುಗಳಿಂದ ಪುಂಡ ದ್ರೌಪದಿಯ ಮಂಡೆಯನ್ನು ಬಿಡದು ಜರ್ಜರನ ಎಳೆದು ಒಯ್ಯುವನು. ಎನ್ನ ಗಂಡುಗಲಿ ಪರಾಕ್ರಮವನ್ನು ನೋಡು ನೋಡಲೈ ಸಾರಥಿ ಗೋಧಿ ಜಾಗೃತಿ.
ನಿಮ್ಮಿಷ್ಟದಂತಾಗಲಿ ಭೂಪತಿ. ಕಪ್ಪಗಲ್ ಪಂಪಯ್ಯಣ್ಣರು ಬರ್ಬೇಕು.
ಹೊಳಿ ಹೊಳಿರೆಯಲೈ ಸಾರಥಿ.
ಭೂಪತಿ.
ಅರಮನೆಯ ಒಳಗೆ ಹೋಗಿ ರಾಜಾಧಿರಾಜ ಶ್ರೇಷ್ಠನಾದ ಗುರುಕುಲ ಚಕ್ರವರ್ತಿ ಅನಜ ವೀರಾದಿ ವೀರ ವಿಶ್ವಾಸ ಮಹಾರಾಜನು ಬಂದು ಅರಮನೆಯ ಮಹಾದ್ವಾರದಲ್ಲಿ ನಿಂತಿರುವನೆಂದು ಪಾಂಡವರ ಹೆಂಡತಿಯಾದ ದ್ರೌಪದಿಗೆ ಬೇಳು ಕಂಡಿಯ ಸಾರಥಿ ಹುದಿ ಜಾಗೃತಿ.
ನಿಮ್ಮಿಷ್ಟದಂತಾಗಲಿ ಭೂಪತಿ.
ರಂಗ ಬಾರಂಗ ಎಲ್ಲೋ ಶ್ರೀರಂಗ. ಬಾರಂಗ ಎಂದು ಬಾಯಿಗೆ ಬರದೆ, ಬಾರಂಗ ಎಂದು ಬಾಯಿಗೆ ಬರದೆ, ಹರೇ ನಾರಾಯಣ ಮಾಡುವೆ ನಿನ್ನ ಧ್ಯಾನ.
ಹೌದಮ್ಮ.
ಹರೇ ನಾರಾಯಣ ಮಾಡುವೆ ನಿನ್ನ ಧ್ಯಾನ. ಬಾರಂಗ ಶ್ರೀರಂಗ.
ಕನಸಿನೊಳಗಲೆ ಮನಸ್ಸಿನೊಳಗಲೆ ಕನಸಿನೊಳಗಲೆ ಮನಸ್ಸಿನೊಳಗಲೆ ಹಾಡುವಾಗಲೇ ನಿನ್ನ ಧ್ಯಾನ ಒಂದೇ. ಹಾಡುವಾಗಲೇ ನಿನ್ನ ಧ್ಯಾನ ಒಂದೇ ಇರಲೇ, ನಿನ್ನನು ನಂಬೆ ಬಾರ ರಂಗನೇ. ನಿನ್ನನು ನಂಬಿದ ಬಾರೋ ರಂಗನೇ, ಜಗದೋದ್ಧಾರಕ ನೇನಂತೆ. ಜಗದೋದ್ಧಾರಕ ನೇನಂತೆ ಬಾರಂಗ ಶ್ರೀರಂಗ ಶ್ರೀರಂಗ ಪಾಂಡುರಂಗ.
ಸೂರ್ಯ ಪ್ರಕಾಶದಂತೆ ಫಳಫಳನೆ ಒಳಗಿತ್ತಿರುವ ದ್ರೌಪದಿಯ ಅರಮನೆಯು ಇದೇನಾ? ಸಾರಥಿ, ಅರಮನೆಯ ಮುಂದೆ ಏಕಾಂಗಿಯಾಗಿ ಒಬ್ಬಳ ಕುಳಿತಿರಬಳ ನೋಟ ನೋಡಲಯ್ಯ ಸಾರಥಿ. ಎಲ್ಲ ಸಾರಥಿ.
ದೇವಾ,
ಈ ದ್ರೌಪದಿಯ ಅಂದವು ಎಷ್ಟಂತ ವರ್ಣಿಸಲು? ಎಲ್ಲ ಸಾರಥಿ. ಸೃಷ್ಟಿಕರ್ತನಾದ ಬ್ರಹ್ಮನು ಈ ವನಿತಾ.
ಮಣಿಗಳನ್ನು ಸೃಷ್ಟಿಸಲು ಎಷ್ಟು ದಿನ ಕಷ್ಟಪಟ್ಟನ ಏನೋ.
ಹೌದು ದೇವ.
ಎಲ್ಲ ಸಾರಥಿ
ಭೂಪತಿ.
ಕೈಲಾಸದಿಂದ ದರಗಿಳದ ಬಂದ ಪಾರ್ವತಿಯೋ ಅಥವಾ ಬ್ರಹ್ಮನ ಸತಿಯಾದ ಸರಸ್ವತಿಯೋ ಅಥವಾ ಮನ್ಮಥನ ಸತಿಯಾದ ರತಿ ದೇವಿಯ ರೂಪವು ಸಹ ಈ ದ್ರೌಪದಿಯ ರೂಪಕ್ಕೆ ಸರಿ ಹೋಗಲಾರದು.
ಹ ಹ ಹ
ಎಲ್ಲ ಸಾರಥಿ
ದೇವ.
ಈ ಸುಂದರಾಂಗಿಯನ್ನು ವರ್ಣಿಸಲು ಆದಿಶೇಷನಿಗಾದರೂ ಅಸಾಧ್ಯವಾದದ್ದು ಎನ್ನಂಥವನ ಪಾಡೇನು?
ಹೌದು ದೇವ.
ಎಲ್ಲ ಸಾರಥಿ
ಭೂಪತಿ.
ವಾಹೋ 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 ಸಾರಥಿ.
ಭೂಪತಿ.
ಈ ನಳನಾಕ್ಷಿಯ ಹಣೆಯ ಮೇಲೆ ಇಟ್ಟಿರುವ ಕುಂಕುಮದ ಕೆಂಪು, ಕಣ್ಣಿಗೆ ಹಚ್ಚಿರುವ ಕಾಟಿಗೆಯ ಕಪ್ಪು, ಮೂಗಿನಲ್ಲಿರುವ ಮೂಗುತಿಯನ್ನು ನೋಡಿದೆಯಾ?
ಹ
ಥಳ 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 ಎಂದು ಒಳಗೆ ತೆರವದು.
ನೋಡಿದ್ದೀನಿ ದೇವ. ಹೌದು ದೇವ.
ಈ ನಾರಿಮಣಿಗಳ ತುಟಿಗಳು ಬಲು ಕೆಂಪು.
ಹ
ಸಾರಥಿ
ಭೂಪತಿ.
ಬಾಯಿ ಒಳಗೆ ಇರುವ ದಂತದ ಪಕ್ತಿಂಗಳ ನೋಡಿ ದಾಳಂಬ್ರೆ ಅಣ್ಣ ತನ್ನಷ್ಟಕ ತಾನ ತಡೆಯಲಾರದೆ ಫಳ್ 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 ಎಂದು ಬಾಯಿ ಬಿಚ್ಚಿತು.
ಹ ಭಲೆ
ಸಾರಥಿ
ದೇವ.
ಇವಳ ಕಂಠದಿಂದ ಹೊರಡುವ ದನಿಯು ಬಲು ಇಂಪು.
ಹ ದೇವ.
ಸಾರಥಿ ದಾವರ್ಯ ದಂಟಿನಂತೆ ಇರುವ ಇವಳ ತೋಳುಗಳು ಬಲು ನುಣುಪಾಗಿ ಕಾಣುವುದಲ್ಲೋ ಸಾರಥಿ.
ಹ ಹೌದು ದೇವ.
ಸಾರಥಿ
ಭೂಪತಿ. ಯಪ್ಪ, ಈ ಜಡಸುರನ್ ಕುಂದ್ರಸಲ್ರ ಯಾಕಂಗ್ ಮಾಡ್ತಾನಾಗ? ಬೇಟೆ ಕಡೆದ್ ಮಾಡ್ದಂಗ ಮಾಡ್ತಾನ.
ಇವಳ ತ್ರಿವೇಣಿಗಳ ಮುನುಪು, ಬಹಳ ದಿಂಡಿನಂತೆ ಇರುವ ಇವಳ ತೊಡೆಗಳು ಬೋಲು ನುಣುಪು. ಸಾರಥಿ ವಾಹ್ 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 ಸಾರಥಿ ನಿಂಬೆ ಹಣ್ಣಿನಂತೆ ಇರುವ ಇವಳ ಕುಚಂಗಳನ್ನು ಹೊಡೆದೆಯಾ?
ಭೂಪತಿ. ನೋಡಿದಿನಿ ದೇವ.
ಬೋಲು ಸಂಪಾಗಿ ನುಣುಪಾಗಿ ಕಾಣುವುದಲ್ಲೋ ಸಾರಥಿ.
ಹೌದು ದೇವ.
ಎಲ್ಲ ಸಾರಥಿ
ಭೂಪತಿ.
ಇವಳ ಕುಂಭ ಕುಚಗಳ ಕಂಡು ದುಂಬಿಗಳು ಜಯಂಕರಿಸಿದವಲ್ಲೋ ಸಾರಥಿ.
ಹೌದು ದೇವ.
ಎಲ್ಲ
ಹೌದಾ? ಹೌದಾ? ಹೌದಮ್ಮ?
ಈ ನಳನಾಕ್ಷಿಯ ನಡುವನ್ನು ಕಂಡು ಸಿಂಹವು ಲಜ್ಜೆಗೆಟ್ಟು ಹಡವಿಗೆ ಸೇರಿತು. ಎಲ್ಲ ಸಾರಥಿ
ದೇವಾ,
ಇವಳ ತುಟಿಗಳ ಕೆಂಪು ನೋಡಿ ತೊಂಡೆ ಹಣ್ಣು ಸಹ ಅಡವಿಗೆ ಸೇರಿತು. ಎಲ್ಲ ಸಾರಥಿ
ಭೂಪತಿ,
ಇವಳ ಮುಂಗುರುಳವನ್ನು ಕಂಡು ದುಂಬಿಗಳ ಜಯಂಕರಿಸಿದವಲ್ಲೋ ಸಾರಥಿ.
ಹೌದು ದೇವ.
ಎಲ್ಲ ಸಾರಥಿ
ಭೂಪತಿ,
ಈ ಸುಂದರಾಂಗಿಯ ಮೈ ಬಣ್ಣಕ್ಕೆ ನಿಂಬೆಯು ನಾಟಿ ಬಾಳದಲೇ ಕೆಳಗವಾಗಿತು. ಸಾರಥಿ ಈ ಮತಗಜ ಗಾಮಿನಿಯ ಜಡೆಯನ್ನು ನೋಡಿ ಕೃಷ್ಣ ಸರ್ಪವು ಕೂಡ ತನ್ನಷ್ಟಕ ದಾನ ತಡೆಯಲಾರದೆ ಸರ್ರನೆ ಮುಂದೆ ಬಗ್ಗಿದಲ್ಲೋ ಸಾರಥಿ.
ದೇವ,
ಸಾರಥಿ
ಭೂಪತಿ,
ಪಂಚಮುಖದ ಪರಶಿವನು ಪಾಂಡವರ ಭಕ್ತಿಗೆ ಮೆಚ್ಚಿ ಈ ಪಾಂಚಾಲಿಗಳನ್ನು ಹಂಚಿಕೊಂಡು ಸುಖಭೋಗ ಪಡೆಯರೆಂದು ವರವನ್ನು ಕೊಟ್ಟಿರಬಹುದೇ ಹೇಗೆ? ಎಲ್ಲ ಸಾರಥಿ
ಭೂಪತಿ,
ದೂರದಿಂದಲೇ ಎಷ್ಟು ಸುಂದರವಾಗಿ ಕಾಣುವಳಲ್ಲ.
ಹೌದು ದೇವ.
ದ್ರೌಪದಿಯ ಹತ್ತಿರಕ್ಕೆ ಹೋಗಿ ನೋಡಿದರೆ ಇನ್ನ ಎಷ್ಟು ಸುಂದರವಾಗಿ ಕಾಣುವಳು.
ಹೌದು ದೇವ.
ಎಲ್ಲ ಸಾರಥಿ ಪಟ್ಟು ಪಿತಾಂಬರವನ್ನು ಉಟ್ಟುಕೊಂಡು ಎಷ್ಟು ಅಟ್ಟಾಸದಿಂದ ಕುಳಿತುಕೊಂಡು ಇರುವಳಲ್ಲ.
ಭೂಪತಿ,
ಮುಂಗೈಯಿನಲ್ಲಿ ಇರುವ ಬಳೆಗಳು ಎಷ್ಟು ಶೋಭಾಯ ಮೌನವಾಗಿ ಕಾಣುವವಲ್ಲ, ತಳತಳನೆ ಒಳಗುತ್ತಿರುವವಲ್ಲ.
ಹೌದು ದೇವ.
ಎಲ್ಲ ಸಾರಥಿ
ಭೂಪತಿ,
ವಾಹ್ ವಾ ವಾಹ್ ವಾ ವಾಹ್ ವಾ ವಾಹ್ ವಾ ಸಾರಥಿ, ಮುಂಗೈಯಿನಲ್ಲಿ ಇರುವ ಬಳೆಗಳು ಎಷ್ಟು ಶೋಭಾಯ ಮೌನವಾಗಿ ಕಾಣುವವಲ್ಲ, ತಳ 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 ಎಂದು ಒಳೆಯುತ್ತಿರುವವಲ್ಲ.
ಹೌದು ದೇವ. ಹೌದು ದೇವ.
ಸಾರಥಿ ಆದರೂ ಚಿಂತೆಯಿಲ್ಲ.
ಭೂಪತಿ,
ಒಂದು ಮಾತನ್ನು ನಡೆಸಬೇಕಾದರೆ ಪುರುಷನಾಗಿ ಹುಟ್ಟಬೇಕು, ಇಲ್ಲವೇ ಸ್ತ್ರೀಯಾಗಿ ಹುಟ್ಟಬೇಕು. ವಾಸ ಮಾಡಬೇಕಾದರೆ ಪಟ್ಟಣದಲ್ಲಿ ವಾಸ ಮಾಡಬೇಕು, ಇಲ್ಲವೇ ಅರಣ್ಯವನ್ನು ಸೇರಬೇಕು. ಎಲ್ಲ ಸಾರಥಿ
ಭೂಪತಿ,
ಪೂಜೆ ಮಾಡಬೇಕಾದರೆ ಶಿವನನ್ನು ಪೂಜಿಸಬೇಕು, ಇಲ್ಲವೇ ವಿಷ್ಣುನನ್ನು ಪೂಜಿಸಬೇಕು.
ಹೌದಾ?
ಸಂಸಾರವನ್ನು ಮಾಡಬೇಕಾದರೆ ಇಂಥ ಸುಂದರಾಂಗಿಯನ್ನು ಕೂಡಿ ಸಂಸಾರವನ್ನು ಮಾಡಬೇಕು, ಇಲ್ಲವೇ ವೈರಾಗ್ಯವನ್ನು ತೊಟ್ಟು ಸನ್ಯಾಸಿಯಾಗಬೇಕು.
ಹೌದಪ್ಪ.
ಸಾರಥಿ
ಭೂಪತಿ,
ಈ ಕೋಮಲಾಂಗಿಯ ಮುಖವನ್ನು ನೋಡಿ ಅವನಂಗಕ್ಕೆ ತಟ್ಟಿ ತಕ್ಷಣದ ಕುರುಪತಿಯ ಕಾಮವು ಕೆಳಗೆ ಏರಿತಲ್ಲೋ ಸಾರಥಿ.
ಭೂಪತಿ.
ಸಾರಥಿ ಇವಳ ಹಿಂಪಿಗೆ ನಮ್ಮ ಅಣ್ಣಯ್ಯನ ಸಂಪಿಗೆ ಬಲು ಹೀಡು ಬಲು ಜೋಡು.
ದೇವಾ,
ಎಲ್ಲ ಸಾರಥಿ.
ಭೂಪತಿ.
ಇನ್ನ ತಡ ಮಾಡುವುದೇಕೆ? ತಕ್ಷಣವೇ ಇವಳ ಜಡಮುಡಿಯನ್ನು ಬಿಡದು ಪೊಡವೇಶ ನಡಿಗೆ ಕಡುಬರದಿಂದ ಎಳೆದುಕೊಂಡು ಹೋಗುತ್ತೇನೆ ನೋಡು ನೋಡಲ ಈ ಸಾರಥಿ. ಈ ದ್ರೌಪದಿಯ ಸಕಲಕ್ಕೆ ನಿನ್ನಿನ ನಮ್ಮ ಅಣ್ಣನ ಜೂಜಿನಲ್ಲಿ ಕೈವಶರಾಗಿದ್ದಾಳೆ.
ಹೌದು ದೇವ.
ಇವಳನ್ನು ಎಳೆದುಕೊಂಡು ಹೋಗಿ ರಾಜಸಭಾದಾಯದಲ್ಲಿ ನಮ್ಮ ಅಣ್ಣನ ಎದುರಿಗೆ ಇವಳ ಮರ್ಯಾದೆಯನ್ನು ಕಳೆಯುತ್ತೇನೆ ನೋಡು ನೋಡಲ ಈ ಸಾರಥಿ. ಹೋಗಿ ಜಾಗೃತಿ.
ನಿಮ್ಮ ಇಷ್ಟದಂತೆ ಆಗಲಿ ದೇವ.
ಅಪ್ಪ ಮೈದನ.
ಪಾಂಚಾಲಿ.
ಈ ಸಮಯದಲ್ಲಿ ಎನ್ನ ಮಂದಿರಕ್ಕೆ ಬಂದ ಕಾರಣವೇನು? ಮೈದನನು ಮಗನ ಸಮಾನನೆಂದು ಶಾಸ್ತ್ರವಿರುವುದು. ಆದ ಕಾರಣ ನೇನು ಬಂದ ಕಾರಣವೇನು ಮೈದನ ಸಿಕಮಣೆ ಧೀಮಣೆ?
ಕಪ್ಪಗಲ್ ಪಂಪಾಯಣ್ಣವರು ಬಂದು ಇದನ್ನು ಸ್ವೀಕರಿಸಬೇಕು. ಬಾಪ, 5,000 ಐದು ಬಾರೋ ಮರಯಪ್ಪ. ಕಪ್ಪಗಲ್ ಪಂಪಾಯಣ್ಣವರು.